ಜರ್ಮನಿಯ ಐಷಾರಾಮಿ ಕಾರು ತಯಾರಕ ಬಿಎಂಡಬ್ಲ್ಯೂ ವಾಹನ ಪ್ರಿಯರಿಗಾಗಿ ಹೊಸ ಪೀಳಿಗೆಯ ಅಭಿರುಚಿಗೆ ತಕ್ಕಂತೆ ವಿಶೇಷ ತಂತ್ರಜ್ಞಾನ, ವಿಶಿಷ್ಟ ವಿನ್ಯಾಸದೊಂದಿಗೆ ಏಕಕಾಲದಲ್ಲಿ ಐದನೇ ತಲೆಮಾರಿನ ಮಿನಿ ಕೂಪರ್ ಎಸ್, ಮೂರನೇ ತಲೆಮಾರಿನ ಆಲ್ ಎಲೆಕ್ಟ್ರಿಕ್ ಮಿನಿ ಕಂಟ್ರಿಮ್ಯಾನ್ ಹಾಗೂ ಎಂಟನೇ ತಲೆಮಾರಿನ ಐದನೇ ಸರಣಿಯ ಫೈವ್ ತರ್ಟಿ ಟಿಐಎಂ ಕಾರುಗಳನ್ನು ಅನಾವರಣಗೊಳಿಸಿದೆ. ಇದರ ಜೊತೆಗೆ ಇದೇ ಮೊದಲ ಬಾರಿಗೆ ಭಾರತದಲ್ಲಿ ಪ್ರೀಮಿಯಂ ಎಲೆಕ್ಟ್ರಿಕ್ ಬ್ಯಾಟರಿ ಚಾಲಿತ ಸಿಇಐ ಝೀರೋ ಫೋರ್ ದ್ವಿಚಕ್ರ ವಾಹನವನ್ನು ಬಿಡುಗಡೆ ಮಾಡಿದೆ. ನವದೆಹಲಿಯ ಅಂದಾಜ್ ಏರೋಸಿಟಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಎಂಡಬ್ಲ್ಯೂ ಅಧ್ಯಕ್ಷ, ಸಿಇಒ ವಿಕ್ರಮ್ ಪವಾರ್ ಭಾರತ ಅವರು ಬಿಎಂಡಬ್ಲ್ಯೂನ ವಿವಿಧ ಕಾರು ಹಾಗೂ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ಬಿಡುಗಡೆಗೊಳಿಸಿದರು. ಕಾರು ಪ್ರಿಯರು ಕಣ್ಣುಕುಣುವ ಮಿನಿಗಳು ಮಿನಿ ಕಾರುಗಳು ಅತ್ಯಾಕರ್ಷಕ ಹಾಗೂ ವಿಶಿಷ್ಟ ವಿನ್ಯಾಸಗಳನ್ನು ಹೊಂದಿದ್ದು, Midnight Desert, Midnight Black, British Racing Green ಸೇರಿದಂತೆ ಹತ್ತು ಬಗೆಯ ಆಕರ್ಷಕ ಬಣ್ಣಗಳನ್ನು ಮಿನಿ ಕೂಪರ್ ಎಸ್ ಲಭ್ಯವಿದ್ದರೆ, ಒಂಬತ್ತು ಬಗೆಯ ಬಣ್ಣಗಳನ್ನು ಮಿನಿ ಕಂಟ್ರಿಮ್ಯಾನ್ ಲಭ್ಯವಿದೆ. Mini Cooper N ten Power Two ತಂತ್ರಜ್ಞಾನದೊಂದಿಗೆ ಪೆಟ್ರೋಲ್ ಎಂಜಿನ್ನಿಂದ ಚಾಲಿತವಾಗಿದೆ. ಇದು ಗಂಟೆಗೆ ಇನ್ನೂರ ನಲವತ್ತೆರಡು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಇದರ ಎಕ್ಸ್ ಶೋರೂಮ್ ಬೆಲೆಯು ನಲವತ್ನಾಲ್ಕು ತೊಂಬತ್ತೊಂಬತ್ತು ಆಗಿರುತ್ತದೆ. ಮಿನಿ ಮಾದರಿಯ ಆಲ್ ಎಲೆಕ್ಟ್ರಿಕ್ ಕಂಟ್ರಿಮ್ಯಾನ್ ಕಾರು ಮೊದಲ ಬಾರಿಗೆ ಭಾರತಕ್ಕೆ ಪಾದಾರ್ಪಣೆ ಮಾಡಿದೆ. ಇದು ಅರವತ್ತಾರು ಪಾಯಿಂಟ್ ನಲವತ್ತೈದು ಕಿಲೋಮೀಟರ್ಗೆ ಲಿಥಿಯಂ ಅಯಾನ್ ಬ್ಯಾಟರಿಯಿಂದ ಚಾಲಿತವಾಗಿದೆ. ಕಾರನ್ನು ಕೇವಲ ಇಪ್ಪತ್ತೊಂಬತ್ತು ನಿಮಿಷಗಳಲ್ಲಿ ಹತ್ತು ಹತ್ತರಿಂದ ಎಂಬತ್ತು ಚಾರ್ಜ್ ಮಾಡಬಹುದಾಗಿದೆ. ಇದು ಗಂಟೆಗೆ ನೂರ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಇದರ ಎಕ್ಸ್ ಶೋರೂಮ್ ಬೆಲೆಯು ಐವತ್ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಆಗಿದೆ. ಬಿಎಂಡಬ್ಲ್ಯೂ ಆರು ಸೀರೀಸ್ನ I five thirty L I M ಇದು ಎಲ್ಲ ರೀತಿಯ ಐಷಾರಾಮಿ ಸೌಕರ್ಯ ಅಂಶಗಳನ್ನು ಒಳಗೊಂಡಿದೆ. ಕಾರು ಟ್ವಿನ್ ಪವರ್ ಟರ್ಬೋ ತಂತ್ರಜ್ಞಾನ ಪೆಟ್ರೋಲ್ ಎಂಜಿನ್ ಚಾಲನೆಯಾಗಿದೆ. ಇದು ಗಂಟೆಗೆ ಇನ್ನೂರೈವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಇದರ ಎಕ್ಸ್ ಶೋರೂಮ್ ಬೆಲೆಯು ಎಪ್ಪತ್ತೆರಡು ಪಾಯಿಂಟ್ ತೊಂಬತ್ತು ಆಗಿದೆ. ಆರು air bag, dynamic side brake control, electronic parking brake, corner brake control ಸೇರಿ ಅನೇಕ ವೈಶಿಷ್ಟ್ಯ ಕಾರು ಒಳಗೊಂಡಿದೆ. ಮೊದಲ electronic premium scooter electronic battery ಚಾಲಿತ ದ್ವಿಚಕ್ರ ವಾಹನವು ಭಾರತದಲ್ಲಿ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡಿದ್ದು, ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ನಗರದ ಜೀವನಕ್ಕೆ ಹೊಂದುವ ರೀತಿ ಸ್ಕೂಟರನ್ನು ವಿನ್ಯಾಸಗೊಳಿಸಲಾಗಿದೆ. ಸ್ಕೂಟರ್ ಲಿಥಿಯಂ ಅಯಾನ್ ಬ್ಯಾಟರಿಯಿಂದ ಚಾಲನೆವಾಗಿದೆ. ಇದು ಎಂಬತ್ತರಿಂದ ಎಂಬತ್ತು ಚಾರ್ಜ್ ಮಾಡಲು ಕೇವಲ ಮೂರು ಗಂಟೆ ಮೂವತ್ತು ನಿಮಿಷ ತೆಗೆದುಕೊಳ್ಳುತ್ತದೆ. ಇದು ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಇದರ ಎಕ್ಸ್ ಶೋರೂಮ್ ಬೆಲೆಯು ಹದಿನಾಲ್ಕು ಸಾವಿರದ ತೊಂಬತ್ತು ಸಾವಿರ ಆಗಿದೆ. ಇವುಗಳನ್ನು ಸೆಪ್ಟೆಂಬರ್ನಿಂದ ಲಭ್ಯವಾಗಲಿವೆ. ಮಿನಿ ಕೂಪರ್ ಎಸ್ ಬ್ಯಾಟರಿ ಚಾಲಿತ ಕಾರು ಡಿಸೆಂಬರಿಗೆ ಪ್ರವೇಶಿಸುತ್ತದೆ. ಮೂರನೇ ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಚಿಕ್ಕಣ್ಣ, ಸೂರಜ್, ದಿನಕರ್ ಭೇಟಿ. ನಾಗಲಕ್ಷ್ಮಿ ಅಲಂಕಾರದಲ್ಲಿ ಕಂಗೊಳಿಸಿದ ನಾಡದೇವತೆ. ಮೂರನೇ ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ನಟ ದರ್ಶನ್ ಸಹೋದರ ದಿನಕರ್, ಸೋದರಿ ಪುತ್ರ ಚಂದು, ನಟ ಚಿಕ್ಕಣ್ಣ, ವಿಧಾನ ಪರಿಷತ್ ಸದಸ್ಯ ಡಾ ಸೂರಜ್ ರೇವಣ್ಣ ಸೇರಿ ಸಾವಿರಾರು ಭಕ್ತರು ಭೇಟಿ ನೀಡಿ ದೇವಿಯ ದರ್ಶನ ಪಡೆದರು. ದೇವಿಯ ದರ್ಶನಕ್ಕಾಗಿ ತುಂತುರು ಮಳೆ, ಮಂಜನ್ನು ಲೆಕ್ಕಿಸದೆ ನಿಂತರು. ಸರತಿ ಸಾಲಿನಲ್ಲಿದ್ದು ಚಾಮುಂಡೇಶ್ವರಿಗೆ ಜಯ ಘೋಷಣೆಯನ್ನು ಮೊಳಗಿದರು. ಈ ಬಾರಿ ಚಾಮುಂಡಿ ಬೆಟ್ಟಕ್ಕೆ ಉಚಿತ ಬಸ್ಗಳಲ್ಲಿ ಮಾತ್ರವಲ್ಲ, ಮೆಟ್ಟಿಲು ಮಾರ್ಗವಾಗಿ ಬರುವ ಭಕ್ತರ ಸಂಖ್ಯೆಯೂ ಹೆಚ್ಚಾಗಿತ್ತು. ಯುವತಿಯರು, ಗೃಹಿಣಿಯರು, ಮಹಿಳೆಯರು ನೂರ ಒಂದು ಸಾವಿರದ ಒಂದು ಮೆಟ್ಟಿಲಿಗೂ ಕುಂಕುಮ, ಅರಿಶಿನ ಹಚ್ಚುತ್ತಾ ಮೆಟ್ಟಿಲು ಹತ್ತಿದರು. ಕೆಲವರು ಮಂಡಿಯಲ್ಲೇ ಮೆಟ್ಟಿಲುಗಳನ್ನು ಹತ್ತುವ ಮೂಲಕ ತಮ್ಮ ಹರಕೆಯನ್ನು ತೀರಿಸಿದರು. ಶುಕ್ರವಾರ ನಿಮಿತ್ತ ಮುಂಜಾನೆ ಮೂರು ಗಂಟೆಯಿಂದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯ ಆರಂಭವಾಗಿದ್ದು, ತಾಯಿ ಚಾಮುಂಡೇಶ್ವರಿ ವಿಶೇಷ ಲಕ್ಷ್ಮೀ ಅಲಂಕಾರವನ್ನು ಕಂಗೊಳಿಸಿದರು. ಐದು ಪಾಯಿಂಟ್ ಮೂವತ್ತರಿಂದ ಭಕ್ತರ ದರ್ಶನಕ್ಕೆ ಅವಕಾಶ ಮಾಡಲಾಯಿತು. ರಾತ್ರಿ ಒಂಬತ್ತು ಗಂಟೆಯವರೆಗೂ ದರ್ಶನ ಅವಕಾಶ ಕಲ್ಪಿಸಲಾಗಿತ್ತು.